ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ದಿನಾಂಕ 29/4/2025 ಮಂಗಳವಾರದ ಈ ದಿನದ ಪಂಚಾಂಗದ ಫಲ. ವಿಶ್ವಾವಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷದ ದ್ವಿತೀಯ ತಿಥಿ, ಕೃತಿಕಾ ನಕ್ಷತ್ರ, ಸೌಭಾಗ್ಯ ಯೋಗ, ಬಾಳವಕರಣ. ಇಂದಿನ ಪಂಚಾಂಗದ ಫಲ. ರಾಹುಕಾಲ ಮಧ್ಯಾಹ್ನದ 3:29ರಿಂದ 5:02ರವರೆಗೂ. ಯಮಗಂಡ ಕಾಲ ಬೆಳಗ್ಗೆ 9:13ರಿಂದ 10:47ರವರೆಗೂ. ಅಭಿಜಿನ್ ಮುಹೂರ್ತ ನಿಮಗೆ ಬೆಳಗ್ಗೆ 11:56ರಿಂದ 12:49ರವರೆಗೂ. ದುರ್ಮುಹೂರ್ತ ಅಂದರೆ ಸ್ವಲ್ಪ ಪೂಜೆ ಪುನಸ್ಕಾರಕ್ಕೆ ಶುಭಕ್ಕೆ ಪ್ರಶಸ್ತವಾದ ಸಮಯವಲ್ಲ ಅಂತೇಳಿ ಅದು ಬೆಳಗ್ಗೆ 8:36ರಿಂದ 9:26. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಪ್ರಮುಖವಾಗಿ ಆರೋಗ್ಯದ ಸಮಸ್ಯೆಗಳು ಯಾರು ಸ್ವಲ್ಪ ಬಳಲ್ತಾ ಇರ್ತೀರೋ ಅವರಿಗೆ ವೃದ್ಧಿ ಆಗತ್ತೆ ಅಂತ. ನಿಮ್ಮ ಇರತಕ್ಕಂಥ ಆರೋಗ್ಯ ಸಮಸ್ಯೆಗಳೇ ಕಮ್ಮಿ ಆಗ್ತಾ ಆರೋಗ್ಯದ ವೃದ್ಧಿಯನ್ನು ನೋಡತಕ್ಕಂಥದ್ದು. ಸಾಲದ ಸುಳಿಯಲ್ಲಿ ಮೇಷರಾಶಿಯವರು ಈ ದಿನ ಸಿಗಾಕೊಳ್ಬೋದು, ಜಾಗೃತೆಯಿಂದ ವ್ಯವಹರಿಸತಕ್ಕಂಥದ್ದು ಅಂತ. ಅಂದರೆ ನಿಮಗೆ ಭಗವಂತ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟೇ ನೀವು ಕೈ ಚಾಚಿ ಕೆಲಸವನ್ನು ಮಾಡತಕ್ಕಂಥದ್ದು ಅಂತ. ಅಂದರೆ ತುಂಬ ಜನದ್ದು ಒಂದಷ್ಟು ಭಾವನೆಗಳಿದೆ. 2 ರೂಪಾಯಿಯಷ್ಟು ಆದಾಯ ಇದ್ದರೆ ಗೊತ್ತೋ ಗೊತ್ತಿಲ್ಲೋ 10 ರೂಪಾಯಿಯಷ್ಟು ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತೀರ, ಆವಾಗ ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಟ್ಟಿರ್ತೀರ. ಜಾಗೃತವಾಗಿರಿ. ಆಲ್ರೆಡಿ 7:30 ಪ್ರಾರಂಭವಾಗಿದೆ. ಒಂದು ಸಾರಿ ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಟ್ರೆ ಅದರಿಂದ ಹೊರಗಡೆ ಬರೋಕ್ಕೆ ಮಿನಿಮಮ್ 2ರಿಂದ 2.5 ವರ್ಷಗಳಾಗತ್ತೆ. ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಬರತಕ್ಕಂಥದ್ದು ಅಂತ. ಹಾಗಾಗಿ ಸಾಲದ ಸುಳಿಯಿಂದ ಸ್ವಲ್ಪ ಹೊರಗಡೆ ಬರೋಕ್ಕಿಂತ ಮುಂಚಿತವಾಗಿ ಸಾಲಕ್ಕೆ ಹೋಗೋದು ಬೇಡ, ಖರ್ಚು ಕಮ್ಮಿ ಮಾಡ್ಕೊಳ್ಳಿ, ಕೆಲಸ ಯಥೇಚ್ಛವಾಗಿ ಮಾಡ್ತಾ ಆದಾಯವನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು ಅಂತ. ಖರ್ಚು ಕಮ್ಮಿ ಮಾಡಿ ಮಾಡತಕ್ಕಂಥ ಕೆಲಸದ ಮುಖಾಂತರ ಆದಾಯವನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು ಅಂತ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಈ ದಿನ ಕೊಂಚ ಮಟ್ಟಿಗೆ ಲಾಭ ಕಮ್ಮಿ ಇರುತ್ತೆ, ಅದರ ಬಗ್ಗೆ ಜಾಗೃತ ವಹಿಸತಕ್ಕಂಥದ್ದು. ಶುಭ ಸಮಾರಂಭಗಳಲ್ಲಿ ಭಾಗವಹಿಸುವ ಮುಖಾಂತರ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ, ಇಷ್ಟ ಮಿತ್ರರ ಸೇರುವಿಕೆಯಿಂದ ಹೊಸ ಉತ್ಸಾಹ ಈ ದಿನ ವೃದ್ಧಿಯಾಗತ್ತೆ ಅಂತ. ಆದರೂ ಕೂಡ ಸಾಲದ ಸುಳಿಯಲ್ಲಿ ಸಿಗಾಕೊಳ್ಬೇಡಿ. ಸಾಲವನ್ನು ಮಾಡ್ಕೊಳ್ಳದೆ ಇರೋದಕ್ಕೆ ಯಥೇಚ್ಛವಾಗಿ ದುಡಿಮೆಯನ್ನು ಮಾಡಿ, ಖರ್ಚು ಕಮ್ಮಿ ಮಾಡಿ. ಪ್ರತಿಯೊಬ್ಬ ವ್ಯಕ್ತಿಗೆ ಆಸೆ ಇರುತ್ತೆ, ಈ ದಿನ ಈ ವಸ್ತುಗಳನ್ನು ತೆಗೆದುಕೊಳ್ಬೇಕು, ಈ ರೀತಿ ಅಭಿವೃದ್ಧಿ ಆಗಬೇಕು. ಹಣಕಾಸು ಇರೋದಿಲ್ಲ, ಹಣಕಾಸಿನ ಎಲ್ಲೋ ತಂದು ಈ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿಬಿಟ್ರೆ ಮತ್ತಿನ್ನೆಲ್ಲೋ ನಾನು ಸಾಲ ಮಾಡೋದು ಕಮ್ಮಿ ಆಗತ್ತೆ, ಬೇಗ ಅಭಿವೃದ್ಧಿ ಆಗ್ಬೋದು ಅಂತ ಪ್ರತಿಯೊಬ್ಬ ವ್ಯಕ್ತಿಗಳ ಆಸೆ ಇರುತ್ತೆ.
ಆದರೆ ಅತಿ ಆಸೆ ದುಃಖಕ್ಕೆ ಮೂಲವಾಗಬಾರ್ದು ಅಂತ. ನಿಮಗೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಗಾದೆ ಮಾತಿದೆ. ಅದು ಮೇಷರಾಶಿಯವರಿಗಲ್ಲ, ಪ್ರತಿಯೊಬ್ಬರಿಗೂ ಅನ್ವಯಿಸತಕ್ಕಂಥದ್ದು ಅಂತ. ಈ ಕಲಿಯುಗದಲ್ಲಿ ಏನು ತಪ್ಪಾಗ್ಬಿಟ್ಟಿದೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಗೂ ತುಂಬಾ ಜನಗಳನ್ನ ನೋಡಿ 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 ನಾನು ಆ ವ್ಯಕ್ತಿ ಜೊತೆಗೆ ಆ ವ್ಯಕ್ತಿ ಥರನೇ ಇರಬೇಕು, ಆ ವ್ಯಕ್ತಿ ಥರ ನಾನು ಜೀವನ ಮಾಡಬೇಕು, ಇಂಥದೇ ನಾನು ಕಷ್ಟದಲ್ಲಿದ್ದರೂ ಕೂಡ ನನ್ನ ಮಕ್ಕಳು ತುಂಬ ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬರ ಆಸೆ ಕೂಡ ಹೌದು, ಅದು ಆಸೆ ಹಾಗೇ ಇರಬೇಕು. ಆದರೆ ಗೊತ್ತೋ ಗೊತ್ತಿಲ್ಲದೋ ನಮ್ಮ ಕಮಿಟ್ಮೆಂಟ್ಗಿಂತ ನಮ್ಮ ಶಕ್ತಿಗಿಂತ ಯಥೇಚ್ಛವಾಗಿ ನಾವು ಖರ್ಚುಗಳನ್ನು ಮಾಡಿಕೊಂಡ್ರೆ, ಕಮಿಟ್ಮೆಂಟ್ ಇಟ್ಕೊಂಡ್ರೆ ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಡ್ತೀರಾ. ಆ ಸಾಲವನ್ನು ತೀರಿಸ್ಕೊಳಕ್ಕೆ ಇಡೀ ಅರ್ಧದ ನಿಮ್ಮ ಯೌವನದ ಜೀವನವನ್ನು ಅಲ್ಲೇ ಕಳ್ಕೊಂಡ್ಬಿಡ್ತೀರಾ ಅಂತೇಳಿ. ಅದು ಮೇಷರಾಶಿಯವರಿಗೆ ಈಗ ತಾನೇ 7.5 ಪ್ರಾರಂಭ ಆಗೋದ್ರಿಂದ ಎಚ್ಚರಿಕೆಯಿಂದ ಇದ್ರೆ ತುಂಬ ಉತ್ತಮ. ಪ್ರತಿಯೊಬ್ಬ ರಾಶಿಯವರು ಕೂಡ ಹೌದು, ನೀವೆಷ್ಟು ಖರ್ಚು ಮಾಡ್ತೀರೋ ಸಂಪಾದನೆ ಅದಕ್ಕಿಂತ ಎರಡು ಪಟ್ಟಿರಬೇಕು. ಅವಾಗ ತಾನೇ ಜೀವನ ತುಂಬ ಚೆನ್ನಾಗಿ ಹೋಗುತ್ತೆ. ಇಲ್ಲದಿದ್ದರೆ ಒಂದಷ್ಟು ಕಮಿಟ್ಮೆಂಟಿಂದನೋ ಅಥವಾ ಸಾಲದ ಸುಳಿಯಲ್ಲಿ ಸಿಗಾಕೊಂಡ್ಬಿಡ್ತೀರಾ. ಜಾಗೃತವಾಗಿರಿ ಪ್ರತಿಯೊಬ್ಬರು ಕೂಡ. ವೃಷಭ ರಾಶಿಯವರಿಗೆ ತುಂಬಾ ದಿನದಿಂದ ಅನಿಸ್ತಾ ಇರುತ್ತೆ, ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ಹಿಂದಿನ 2.5 ವರ್ಷ ಒಂದಷ್ಟು ಸಮಸ್ಯೆಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೆ, ಈಗಲಾದ್ರೂ ಹೊಸ ಉದ್ಯೋಗವನ್ನು ಪ್ರಾರಂಭಿಸ್ಬೋದಾ, ಹೊಸ ಕೆಲಸಗಳಲ್ಲಿ ಪ್ರಾರಂಭಿಸೋಕೆ ನನಗೆ ಶಕ್ತಿಯನುಸಾರವಾಗಿ ಕಷ್ಟವಾಗ್ತಿದೆ, ಇಲ್ಲಿಂದನೋ ಸಹಾಯವನ್ನು ಅಪೇಕ್ಷೆ ಮಾಡ್ತಾ ಇದ್ದೀನಿ, ಅದು ಕೂಡ ಬರ್ತಾ ಇಲ್ಲ ಅಂತ ಮನಸ್ಸಿಗೆ ತುಂಬ ಕಸಿಬಿಸಿ ಆಗ್ತಿರುತ್ತೆ. ಭಯಪಡೋ ಅವಶ್ಯಕತೆ ಇಲ್ಲ. ಈ ವಿಚಾರಗಳಲ್ಲಿ ಪ್ರಮುಖವಾಗಿ ಯಾರು ನೂತನವಾಗಿ ವ್ಯಾಪಾರವನ್ನ ಉದ್ಯೋಗವನ್ನು ಪ್ರಾರಂಭಿಸಬೇಕು ಅಂತಿರ್ತೀರೋ ಈ ದಿನ ಶುಭದ ಸಿದ್ಧಿಯ ನಿಮಗೆ ಸಿಗುತ್ತೆ, ಶುಭ ದಿನವಾಗಿರುತ್ತೆ. ಆ ವಿಚಾರದಲ್ಲಿ ಗುರುತ್ವಾದ ಒಂದು ಹೆಜ್ಜೆಯನ್ನು ಮುಂದಿಡತಕ್ಕಂಥದ್ದು ಅಂತ. ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮನೆಯವರ ಸಹಕಾರ ಈ ದಿನ ಯಥೇಚ್ಛವಾಗಿ ನಿಮಗಿರುತ್ತೆ. ಅವಾಗ ಮನಸ್ಸಿಗೆ ಏನೋ ವಿಧವಾದ ಸಂತೋಷ, ಪರವಾಗಿಲ್ಲಪ್ಪ ನನ್ನ ಕಷ್ಟದ ಸಮಯದಲ್ಲಿ ನನ್ನ ಮನೆಯವರು ಜೊತೆಗೆ ನಿಂತಿದ್ದಾರೆ ಅಂತ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಅನಿಸ್ತಿರುತ್ತೆ. ನಾನು ಕಷ್ಟದಲ್ಲಿದ್ದಾಗ ನನ್ನ ಸ್ನೇಹಿತರೋ ಅಥವಾ ನನ್ನ ಮನೆಯವರೋ ಅಥವಾ ನನ್ನ ಧರ್ಮಕಾಂತೋ ಅಥವಾ ಪತಿಯೋ ನನ್ನ ಜೊತೆಗೆ ನಿಂತ್ಕೊಂಡ್ರೆ ಖಂಡಿತವಾಗಿಯೂ ಆ ಕಷ್ಟ ಬೆಟ್ಟವೇ ಆಗಿದ್ರು ಕೂಡ ಅದನ್ನು ಪುಡಿ ಮಾಡಿ ನಾನು ಮುಂದೋಗ್ತೀನಿ ಅಂತ ಪ್ರತಿಯೊಬ್ಬ ವ್ಯಕ್ತಿಗಳ ಆಸೆ ಇರುತ್ತೆ. ಆ ಆಸೆ ವೃಷಭ ರಾಶಿಯವರಿಗೆ ಈ ದಿನ ಈಡೇರುತ್ತೆ. ಮಾಡ್ತಕ್ಕಂಥ ಕೆಲಸದಲ್ಲಿ ಮನೆಯವರು ಸಂಪೂರ್ಣವಾಗಿ ಜವಾಬ್ದಾರಿಯಿಂದ ನಿಮ್ಮ ಜೊತೆ ನಿಂತ್ಕೊಳ್ತಾರೆ ಅಂತ. ಮನಸ್ಸಿಗೆ ಕೊಂಚ ಮಟ್ಟಿಗೆ ಗೊಂದಲಗಳಾಗತ್ತೆ ಅಂತ. ಅಂದ್ರೆ ಡಿಸಿಷನ್ಸ್ ಮೇಕಿಂಗಲ್ಲಿ ಇದನ್ನ ಎಡವುತ್ತೀರಾ, ಜಾಗೃತವಾಗಿರಿ. ನೀವು ಯಾವ ನಿರ್ಧಾರವನ್ನು ತೆಗೆದುಕೊಳ್ತೀರೋ ಅದು ಸರಿಯೋ ತಪ್ಪೋ, ಲಾಭವೋ ನಷ್ಟವೋ, ಆದರೆ ಆ ನಿರ್ಧಾರದ ಮೇಲೆ ಸ್ವಲ್ಪ ಜಾಗ್ರತೆಯಿಂದ ಯಥೇಚ್ಛವಾಗಿ ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಮಾಡ್ಕೊಳ್ಳಿ. ಎಲ್ಲಿ ಕಾನ್ಫಿಡೆನ್ಸ್ ಡೌನ್ ಇರುತ್ತೋ ಗೊತ್ತೋ ಗೊತ್ತಿಲ್ಲದೋ ಲಾಭ ಅಲ್ಲಿ ಬರ್ತಿದ್ರು ಕೂಡ ಅದು ಕಮ್ಮಿ ಆಗ್ಬಿಡುತ್ತೆ ಅಂತೇಳಿ. ಹಾಗಾಗಿ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ವೃದ್ಧಿ ಎಷ್ಟು ಆಗ್ತಾ ಹೋಗ್ತಿರುತ್ತೋ ಅಲ್ಲಿ ಕಷ್ಟವಿದ್ರೂ ಸಮಸ್ಯೆ ಇದ್ರೂ ಕೂಡ ನಿಮಗೆ ಅದೇನು ಮಾಡೋದೇ ಇಲ್ಲ ಅಂತ ಬಂದಿರತಕ್ಕಂಥ ಸಮಸ್ಯೆಗಳು ಹಾಗೇ ಹೋಗ್ಬಿಡತ್ತೆ. ಕೊಂಚ ಮಟ್ಟಿಗೆ ಅದರ ಬಗ್ಗೆ ಗಮನ ಹರಿಸತಕ್ಕಂಥದ್ದು ಅಂತ. ಮಿಥುನ ರಾಶಿಯಲ್ಲಿ ಪ್ರಮುಖವಾಗಿ ಈ ದಿನ ಯಾರು ಕೃಷಿ ಚಟುವಟಿಕೆಗಳನ್ನು ಮಾಡ್ತಿರ್ತೀರೋ, ಪ್ರಮುಖವಾಗಿ ಯಾರು ತರಕಾರಿಗಳನ್ನು, ಹೂವು ಹಣ್ಣುಗಳನ್ನು ಬೆಳೆಗಾರರಾಗಿರ್ತಾರೋ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಹೋಟೆಲ್ ಬಿಸ್ನೆಸ್ಸನ್ನು ಅಥವಾ ಕ್ಯಾಂಟೀನ್ ಬಿಸ್ನೆಸ್ಸನ್ನು ಯಾರು ಊಟೋಪಚಾರವನ್ನು ಒಂದು ವ್ಯವಹಾರಿಕವಾಗಿ ಅದನ್ನು ತಯಾರು ಮಾಡಿ ಬಡಿಸಿ ಅಥವಾ ಸೇಲನ್ನು ಮಾಡ್ತಿರ್ತಾರೋ, ಒಂದು ವ್ಯಾಪಾರವನ್ನು ಮಾಡ್ತಿರ್ತೀರೋ ಅವರಿಗೆ ಲಾಭದಾಯಕ ದಿನ. ಯಾರು ಪ್ರಮುಖವಾಗಿ ಈ ದಿನ ನೂತನ ಭೂ ವಿಚಾರಗಳಲ್ಲಿ ನಾನು ಪ್ರಾರಂಭಿಸಬೇಕು, ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭಿಸಬೇಕು ಅಥವಾ ಒಳ್ಳೆ ಸೈಟನ್ನು ಈ ದಿನ ನಾನು ಪರ್ಚೇಸ್ ಮಾಡಬೇಕು ಅಂತ ಯಾರ ಮನಸ್ಸಿನಲ್ಲಿದೆ, ಕೊಂಚ ಮಟ್ಟಿಗೆ ಈ ದಿನ ಬೇಡ, ಗೊತ್ತೋ ಗೊತ್ತಿಲ್ಲ ಅದನ್ನು ನಾಳೆಗೆ ಮುಂದೂಡಿ. ಈ ದಿನಕ್ಕಿಂತ ನಾಳೆ ಲಾಭವನ್ನು ಜಾಸ್ತಿ ನೀವು ನೋಡ್ಬೋದು ಅಂತ. ದೂರದ ಸ್ನೇಹಿತರ ಒಂದು ಆಶ್ರಯ ನಿಮಗೆ ಸಿಗುತ್ತೆ, ಆ ಆಶ್ರಯವನ್ನು ಪಡೆದುಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಅದು ಮುಂದಿನ ದಿನಗಳಲ್ಲಿ ಯಥೇಚ್ಛವಾಗಿ ಸಹಾಯವನ್ನು ಮಾಡತಕ್ಕಂಥದ್ದು ಅಂತ. ಕಟಕ ರಾಶಿಯವರಿಗೆ ಪ್ರಮುಖವಾಗಿ ಮಾಡತಕ್ಕಂಥ ವ್ಯಾಪಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಪ್ರಮುಖವಾಗಿ ಯಾರು ಪೊಲೀಸ್ ಇಲಾಖೆಯಲ್ಲಿ ಅಥವಾ ರಕ್ಷಣಾ ಇಲಾಖೆಗಳಲ್ಲಿ ಅಥವಾ ಫೈರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸವನ್ನು ಮಾಡ್ತಾ ಪ್ರಮೋಷನ್ ನಿರೀಕ್ಷೆ ಇರ್ತಿರೋ, ಟ್ರಾನ್ಸ್ಫರ್ ನಿರೀಕ್ಷೆ ಅಂದರೆ ಈ ಸ್ಥಳವನ್ನು ಬೇಡ, ನನಗೆ ಬೇರೆ ಸ್ಥಳಕ್ಕೆ ಹೋದ್ರೆ ಅನುಕೂಲಗಳಾಗತ್ತೆ, ನನ್ನ ಮನೆಗೆ ಅಥವಾ ನನ್ನ ಮುಂದಿನ ಒಂದಷ್ಟು ಭವಿಷ್ಯಕ್ಕೆ ನನಗೆ ಸಹಾಯಕಾರ ಆಗತ್ತೆ ಅಂತೇಳಿ ತುಂಬ ಜನ ಅಪೇಕ್ಷೆ ಇರ್ತಿರೋ ಅಷ್ಟು ಜನಕ್ಕೂ ಇವತ್ತು ಸಿಹಿ ಸುದ್ದಿ ಸಿಗುತ್ತೆ. ಆ ವಿಚಾರದ ನಿಮಗೆ ಲಾಭ ಜಾಸ್ತಿ ಆಗತ್ತೆ ಅಂತ. ಯಾರು ಒಂದಷ್ಟು ಈವೆಂಟ್ ಮ್ಯಾನೇಜ್ಮೆಂಟ್ಗಳನ್ನು ಅಥವಾ ಎಲ್ಲವನ್ನ ಸರಿದೂಗಿಸ್ಕೊಡತಕ್ಕಂಥ ಬಿಸ್ನೆಸ್ಗಳನ್ನು ಮಾಡ್ತಿರ್ತಿರೋ, ಅಂದರೆ ಎಲ್ಲ ರೀತಿಯ ಸಹಾಯಗಳನ್ನು ಮಾಡತಕ್ಕಂಥದ್ದು. ಕುಶಲೋಪಕರಣ ಅಂದರೆ ಕುಶಲ ಕರ್ಮ ಕೆಲಸಗಳನ್ನು ಯಾರು ಮಾಡ್ತಿರ್ತಾರೆ, ದ್ರವ್ಯವನ್ನು ಕೆಲಸಗಳನ್ನು ಯಾರು ಮಾಡ್ತಿರ್ತಾರೋ, ಪರ್ಫ್ಯೂಮ್ಗಳಾಗಿರ್ಬೋದು ಅಥವಾ ಬಟ್ಟೆ ಬಿಸ್ನೆಸ್ ಯಾರು ಮಾಡ್ತಿರ್ತೀರೋ ಅವರಿಗೆ ಈ ದಿನ ಲಾಭದಾಯಕ ದಿನ, ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಪ್ರಮುಖವಾಗಿ ಯಾರು ಕೃಷಿ ಚಟುವಟಿಕೆಯನ್ನು ಈ ದಿನ ಯಥೇಚ್ಛವಾಗಿ ಪ್ರಾರಂಭಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ಪ್ರಾರಂಭಿಸಿ. ಆ ಭೂದೇವಿ ಅನುಗ್ರಹದಿಂದ ಆ ಫಲ ಉತ್ತಮ ಲಾಭದಾಯಕವಾಗಿ, ಆ ಫಲದಿಂದ ನಿಮಗೆ ಉತ್ತಮ ಕೀರ್ತಿ ಕೂಡ ಸಂಪಾದನೆ ಮಾಡತಕ್ಕಂಥದ್ದು ಅಂತ. ಸಿಂಹರಾಶಿಯವರಿಗೆ ಮಾಡತಕ್ಕಂಥ ಕೆಲಸಗಳಲ್ಲಿ ಈ ದಿನ ಒಳ್ಳೆ ಅಭಿವೃದ್ಧಿಯನ್ನು ನೋಡ್ಬೋದು. ಪ್ರಮುಖವಾಗಿ ನೀವು ಈ ದಿನ ನೂತನ ವ್ಯಾಪಾರ ಸ್ಥಳವನ್ನ ಪ್ರಾರಂಭಿಸಬೇಕು ಅಂತಿದ್ರೆ ಕೊಂಚ ಮಟ್ಟಿಗೆ ಬೇಡ, ಅದನ್ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ. ಇಲ್ಲ ಅಂದ್ರೆ ಆ ವ್ಯಾಪಾರ ಸ್ಥಳದಲ್ಲಿ ಸದಾಕಾಲ ಕಿರಿಕಿರಿ ವೃದ್ಧಿ ಆಗತ್ತೆ ಅಂತ. ಪಿತ್ರಾರ್ಜಿತ ಅಥವಾ ನಿಮ್ಗೆ ಯಾವ್ದಾದ್ರು ಆಸ್ತಿ ಭೂ ವ್ಯವಹಾರಗಳಲ್ಲಿ ಅಥವಾ ಭೂ ವಿಚಾರಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ರೆ ಅದು ಸ್ವಲ್ಪ ಬಿಡುಗಡೆ ಆಗತ್ತೆ. ಆ ವ್ಯಾಜವನ್ನ ನಿವಾರಣೆ ಮಾಡ್ಕೊಳ್ಳೋಕೆ ಒಂದು ಸುಂದರವಾದ ದಾರಿಯನ್ನ ಈ ದಿನ ನೀವು ಕಂಡುಕೊಳ್ಬಹುದು ಅಂತ. ಸ್ನೇಹಿತರ ವಿರೋಧವನ್ನ ಈ ದಿನ ಯಥೇಚ್ಛವಾಗಿ ಸಿಂಹರಾಶಿಯವರು ಕಟ್ಕೊಳ್ತೀರಾ. ನೀವು ಆಡತಕ್ಕಂಥ ಮಾತುಗಳಿಂದಲೇ ನಿಮ್ಮ ಒಂದು ಭ್ರಾತೃತ್ವದಲ್ಲಿ ಒಂದು ಸ್ವಲ್ಪ ವಿರೋಧಗಳು ಜಾಸ್ತಿ ಆಗತ್ತೆ ಅಂತ. ಅಂದ್ರೆ ಮಾತು ಆಡಿದ್ರೆ ಮುತ್ತು ಉದುರದಂಗೆ ಅಂತ. ಅಂದ್ರೆ ನೀವು ಆಡತಕ್ಕಂಥ ಮಾತುಗಳು ಎಷ್ಟು ಮಿತವಿಂದ ಅಥವಾ ಎಷ್ಟು ಸಂದರ್ಭಕ್ಕೆ ಎಷ್ಟು ಮಾತಾಡಬೇಕು ಅಂತ ಇರುತ್ತೋ ಅಷ್ಟೇ ಮಾತಾಡಿ, ಖಂಡಿತವಾಗಿ ಲಾಭವನ್ನು ನೋಡ್ತೀರಾ. ಇಲ್ಲ ಗೊತ್ತೋ ಗೊತ್ತಿಲ್ಲದೋ ಸಮಸ್ಯೆಯನ್ನ ಯಥೇಚ್ಛವಾಗಿ ನೋಡ್ತೀರಾ. ಆ ಸಮಸ್ಯೆಗಳು ಹೇಗೆ ಬಾಧಿಸುತ್ತೆ ಅಂತ ಹೇಳಿದ್ರೆ ಇಡೀ ದಿನವೇ ಬೇಜಾರಿಂದ ಕೂಡ್ ಮಾಡಿಬಿಡತ್ತೆ ಅಂತೇಳಿ. ಹಾಗಾಗಿ ಆಡತಕ್ಕಂಥ ಮಾತಿನಲ್ಲಿ ಜಾಗೃತೆ ಇರತಕ್ಕಂಥದ್ದು. ಪ್ರಮುಖವಾಗಿ ಸಿಂಹರಾಶಿಯವರು ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು ಅಂತ. ಅಂದರೆ ಆಲ್ರೆಡಿ ಆರೋಗ್ಯದ ಕೊಂಚ ಮಟ್ಟಕ್ಕೆ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತೀರಾ, ಇನ್ಯಾವುದೋ ಕಮಿಟ್ಮೆಂಟ್ಗಳಿಂದನೋ ಅಥವಾ ಇನ್ಯಾವುದೋ ಒತ್ತಡದಿಂದನೋ, ಇಲ್ಲ ಆರೋಗ್ಯ ಸರಿಯಾಗತ್ತೆ, ಆ ಕೆಲಸವನ್ನು ಯಥೇಚ್ಛವಾಗಿ ಮಾಡೋಣ ಅಂಥೇಳಿ ಊಟ ತಿಂಡಿಯನ್ನು ಬಿಟ್ಟು ಅಥವಾ ಕೆಲಸದ ಮೇಲೆ ಯಥೇಚ್ಛವಾಗಿ ಮಾಡ್ತಾ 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 ತಮ್ಮ ಆರೋಗ್ಯವನ್ನ ನಿಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತೀರಾ ಅಂತಂದ್ರೆ, ಆರೋಗ್ಯಕ್ಕಿಂತ ದೊಡ್ಡ ಮಿಗಿಲಾದ ವಸ್ತು ಅಥವಾ ಲಾಭದಾಯಕ ದ್ರವ್ಯ ಇನ್ಯಾವುದೂ ಇಲ್ಲ ಅಂತ. ಆರೋಗ್ಯ ಒಂದು ಚೆನ್ನಾಗಿದ್ರೆ ನೀವೆಲ್ಲಿಗೆ ಬೇಕಾದ್ರೂ ಯಾವ ಸಮಯದಲ್ಲಿ ಬೇಕಾದ್ರೂ ಸಂಪಾದನೆಯನ್ನು ಮಾಡ್ಕೊಳ್ಬೋದು. ಹಾಗಾಗಿ ಆರೋಗ್ಯದ ಮೇಲೆ ಗಮನ ಹರಿಸಿ. ಒಂದು ಸಲ ಸಿಂಹರಾಶಿಯವರಿಗೆ ಆರೋಗ್ಯ ಕೆಡ್ತು ಅಂತ ಹೇಳಿದ್ರೆ ಅದನ್ನ ಸರಿ ಮಾಡ್ಕೊಳ್ಳೋಕ್ಕೆ ತಿಂಗಳಾನ್ಗಟ್ಟಲೆ ಕಷ್ಟಪಡಬೇಕಾಗಿರುತ್ತೆ ಅಂತ. ಹಾಗಾಗಿ ಈ ದಿನ ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು ಅಂತ. ಕನ್ಯಾ ರಾಶಿಯವರಿಗೆ ಈ ದಿನ ಅತಿಯಾದ ಬುದ್ಧಿವಂತಿಕೆಯಿಂದನೇ ಆಪತ್ತು ಬರುತ್ತೆ ಅಂತ. ಅಂದ್ರೆ ತುಂಬ ಜನ ಒಂದು ಆಡು ಭಾಷೆಯಲ್ಲಿ ಹೇಳ್ತಿರ್ತಾರೆ, ಉಗ್ರಲ್ಲಿ ಹೋಗತಕ್ಕಂಥ ಸಮಸ್ಯೆಯನ್ನ ಕುಡ್ಲಿ ತೆಗೆದುಕೊಂಡು ಏನೋ ದೂರ ಮಾಡ್ತೀನಿ ಅಂತ ಬಂದು ದೊಡ್ಡ ಸಮಸ್ಯೆಯನ್ನೇ ಮಾಡ್ಕೊಂಡ್ರು ಅಂತ. ಅಂಥ ಸಮಸ್ಯೆಗಳಲ್ಲಿ ಈ ದಿನ ನೀವು ಸಿಕ್ಕಾಕೊಂಡ್ಬಿಟ್ಟಿರ್ತೀರ ಕನ್ಯಾ ರಾಶಿಯವರು. ಜಾಗೃತೆಯಿಂದ ವಹಿಸಿ. ಅತಿಯಾದ ಬುದ್ಧಿವಂತಿಕೆ ದೊಡ್ಡ ಅಪಾಯವನ್ನ ಕೊಡಬಹುದು ಅಂತ. ಅಂದ್ರೆ ನಿಮಗೆ ಸಮಸ್ಯೆಗಳು ಬಂದಾಗ, ಕಷ್ಟಗಳು ಬಂದಾಗ ಅದನ್ನ ಸುಲಭವಾಗಿ ಅಲ್ಲೇ ಹೇಗೆ ಪರಿಹರಿಸ್ಕೊಳ್ಬೇಕು ಅಂತ ನೋಡಿ. ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಇನ್ನೇನೋ ದೊಡ್ಡದಾಗಿ ಮಾಡ್ತೀನಿ, ಇನ್ನೂ ದೊಡ್ಡದಾಗಿ ಯೋಚನೆ ಮಾಡಿ ಏನೋ ಪರಿಹರಿಸ್ಬಿಡ್ತೀನಿ ಅಂತ ಹೋಗಿ ಸಮಸ್ಯೆನ ನಿಮ್ಮ ಕೈಯಾರ ನೀವೇ ದೊಡ್ಡದು ಮಾಡ್ಕೊಳ್ಬೇಡಿ ಅಂತ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಕೊಂಚ ಮಟ್ಟಿಗೆ ಈ ದಿನ ಲಾಭ ಕಮ್ಮಿಯೇ ಇರುತ್ತೆ. ಆದರೆ ಭೂರಿ ಭೋಜನದ ಜೊತೆಗೆ ಇಷ್ಟ ಮಿತ್ರರ ಸಮ್ಮಿಲನದಿಂದ ಮನಸ್ಸಿಗೆ ಹೊಸ ಉತ್ಸಾಹ, ನೆಮ್ಮದಿ ಪಡ್ಕೊಳ್ಬಹುದು ಅಂತ ಹೇಳಿ. ತುಲಾರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಕೊಂಚ ಮಟ್ಟಿಗೆ ಏರ್ಪೇರಾಗತ್ತೆ ಅಂತ. ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು ಅಂತ. ಮಾನಸಿಕವಾಗಿ ಇನ್ಯಾವುದೋ ಟೆನ್ಷನ್ಸ್ಗಳಿಂದ ಮಾಡತಕ್ಕಂಥ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ಬೋದು, ಅಥವಾ ಇಡೀ ದಿನ ಸ್ವಲ್ಪ ಅಯ್ಯೋ ಆಗ್ತಾ ಇಲ್ಲ ನನ್ನ ಕೈಲಿ ಬಿಡು ನಾಳೆ ಮಾಡೋಣ ಅಂತ ಮನಸ್ಥಿತಿಗೆ ಇವತ್ತು ಬರ್ಬೋದು ಅಂತ. ಆ ರೀತಿ ತುಲಾರಾಶಿಯವ್ರ ಮನಸ್ಥಿತಿ ಬಂದರೆ ಕೊಂಚ ಮಟ್ಟಿಗೆ ಅದನ್ನು ದೂರ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಈ ದಿನ ಒಳ್ಳೆ ಕೀರ್ತಿ ಸಂಪಾದನೆ ಮಾಡೋ ಸಮಯ ನಿಮಗಿರುತ್ತೆ ಅಂತ. ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಾರೋ ಬಂದು ನಿಮ್ಮನ್ನ ಗುರುತಿಸಿ ಪರವಾಗಿಲ್ಲ, ಈ ವಿಚಾರಗಳಲ್ಲಿ ನೀನು ತುಂಬ ಒಳ್ಳೆ ಜ್ಞಾನವನ್ನು ಹೊಂದಿದ್ಯಾ, ನಮ್ಮ ಜೊತೆಗೆ ಬಾ, ಅಥವಾ ಈ ಕೆಲಸಗಳು ಇನ್ನೂ ಯಥೇಚ್ಛವಾಗಿ ನೀನು ಮಾಡ್ತಾ ಹೋಗು, ನಿನಗೆ ಒಳ್ಳೆ ಭವಿಷ್ಯ ಇದೆ ಅಂತ ತುಂಬ ಜನ ಗುರುತಿಸ್ತಾರೆ. ನಿಮ್ಮ ಮನೆಯವರು ನೀವು ಮಾಡತಕ್ಕಂಥ ಕೆಲಸಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅಂತ. ಅಂದರೆ ನೀ ಏನೇ ಕೆಲಸ ಮಾಡು, ನಿನ್ನ ಕಷ್ಟವೋ ಸುಖವೋ ನಿನ್ನ ಜೊತೆ ನಾನು ನಿಂತ್ಕೊಳ್ತೀನಿ ಅಂತ ಬಂದು ನಿಂತ್ಕೊಳ್ತಾರೆ. ಜಾಗೃತವಾಗಿರಿ. ಆತ್ಮೀಯ ಸ್ನೇಹಿತರೊಂದಿಗೆ ಈ ದಿನ ನಿಮಗೆ ಭಿನ್ನಾಭಿಪ್ರಾಯಗಳಾಗ್ಬೋದು ಅಂತ. ಅಂದರೆ ನೀವು ಏನನ್ನೋ ಹೇಳ್ತೀರ ತುಲಾರಾಶಿಯವರು, ಅದು ಈಗಲ್ಲ ಹೀಗೆಪ್ಪ ಅಂತ. ಆದರೆ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಅದು ಮನಸ್ಸಿಗೆ ಇಡಿಸದೇ ಇರ್ಬೋದು. ಅವರು ನಿಮ್ಮ ಜೊತೆಗೆ ಭಿನ್ನಾಭಿಪ್ರಾಯಗಳನ್ನು ಈ ದಿನ ಮಾಡ್ಕೊಳ್ಬೋದು. ಕೊಂಚ ಮಟ್ಟಿಗೆ ತುಲಾರಾಶಿಯವರು ಆ ವಿಚಾರದಲ್ಲಿ ನೀವು ಏನನ್ನ ಕನ್ವೆ ಮಾಡಬೇಕು ಅಂತಿದ್ದೀರ ಅದನ್ನು ಆದಷ್ಟು ಸುಲಲಿತವಾಗಿ ಬಿಡಿಸ್ಕೊಂಡು ಆದಷ್ಟು ನಿಧಾನವಾಗಿ ಹೇಳಿ, ಇಲ್ಲ ಅಂದರೆ ಒಂದಷ್ಟು ವರ್ಷದ ಸಂಬಂಧಗಳು ಈ ದಿನ ನಾಶವಾಗಬಹುದು ಅಂತ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣಬಹುದು ಅಂತ. ಅಂದರೆ ಯಾರು ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರೋ ಅವರಿಗೆ ಈ ದಿನ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸ್ತಾ ಇದೆಯಪ್ಪ ಅಂತ ಅನ್ಸುತ್ತೆ. ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ಲಾಭವನ್ನ, ಕೀರ್ತಿಯನ್ನು ನೋಡತಕ್ಕಂಥದ್ದು, ಕುಟುಂಬದಲ್ಲಿ ಒಳ್ಳೆಯ ಸಂತೋಷ ಕೂಡಿರುತ್ತೆ. ಪ್ರಮುಖವಾಗಿ ಯಾರು ಬಟ್ಟೆ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರೋ ಅಥವಾ ಹೂ ಬಿಸ್ನೆಸ್ಸನ್ನು ಮಾಡ್ತಿರ್ತೀರೋ ಅಥವಾ ಯಾರು ಮಂಗಳ ದ್ರವ್ಯಗಳನ್ನು ಬಿಸ್ನೆಸ್ಸನ್ನಾಗಿ ಮಾಡ್ತಿರ್ತೀರೋ ಅವರಿಗೆ ಈ ದಿನ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಇಷ್ಟ ದೇವರ ದರ್ಶನದಿಂದ ಮನಸ್ಸಿಗೆ ಒಂದಷ್ಟು ನೆಮ್ಮದಿ ಮತ್ತು ಒಳ್ಳೆಯ ಸಂತೋಷವನ್ನು ಈ ದಿನ ಅಪೇಕ್ಷೆ ಮಾಡಬಹುದು ಅಂತ. ಧನಸ್ಸು ರಾಶಿಯವರು ಶುಭ ಸಮಾರಂಭಗಳಿಗೆ ಈ ದಿನ ಭಾಗವಹಿಸುವ ಮುಖಾಂತರ ತಮ್ಮ ಇಷ್ಟಮಿತ್ರರ, ಬಂಧು ಭಗಿನಿಯರ ಒಂದಷ್ಟು ರೊಂದಿಗೆ ಸಮಾಲೋಚನೆ ಮಾಡುತ್ತಾ ಮನಸ್ಸಿಗೆ ಏನೋ ವಿಧವಾದ ಒಂದು ನೆಮ್ಮದಿ ಸಿಗ್ತಾ ಹೋಗ್ತಿರುತ್ತೆ. ಚಿನ್ನದ ವ್ಯಾಪಾರಿಗಳಿಗೆ ಈ ದಿನ ಸ್ವಲ್ಪ ವ್ಯಾಪಾರದಲ್ಲಿ ವಿಳಂಬ ಅಥವಾ ಹಿಂಬಡತಿ ಆಗ್ತಾ ಹೋಗುತ್ತೆ. ಭಯಪಡೋ ಅವಶ್ಯಕತೆಗಳಿಲ್ಲ. ಮುಂದಿನ ದಿನಗಳಲ್ಲಿ ಯಥೇಚ್ಛವಾಗಿ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ಮಾಡತಕ್ಕಂಥ ಬೇರೆ ಎಲ್ಲ ವ್ಯಾಪಾರ ವ್ಯವಹಾರಗಳಿಗೆ ಈ ದಿನ ಲಾಭವನ್ನು ಜಾಸ್ತಿ ನೋಡತಕ್ಕಂಥದ್ದು. ಯಾರು ಶಿಕ್ಷಕರಾಗಿರ್ತೀರೋ ಅಥವಾ ಯಾರು ದೊಡ್ಡ ಶಿಕ್ಷಣ ಕ್ಷೇತ್ರಗಳಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿ ನೂರಾರು ಜನಕ್ಕೆ ಸೇವೆಯನ್ನು ಮಾಡಬೇಕು ಅಂತ ಮನೋಭಾವ ಅಪೇಕ್ಷೆ ಇರುತ್ತೋ ಅವರಿಗೆ ಈ ದಿನ ಒಳ್ಳೆಯ ಕೀರ್ತಿಯನ್ನು ಮತ್ತು ಆ ಸಂಸ್ಥೆಯನ್ನು ಕಟ್ಟಕ್ಕೆ ಬೇಕಾದಂಥ ಮಾರ್ಗವನ್ನು ಅಥವಾ ಅದರಲ್ಲಿ ದೊಡ್ಡ ಹೆಜ್ಜೆಯನ್ನು ಈ ದಿನ ಇಡ್ತೀರಾ. ಅವಾಗ ಮನಸ್ಸಿಗೆ ಸಮಾಧಾನವಾಗತ್ತೆ. ಪ್ರಮುಖವಾಗಿ ಯಾರು ಆಟೋ ಅಥವಾ ಕ್ಯಾಬ್ಗಳಲ್ಲಿ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತೀರೋ ಅವರಿಗೆ ಈ ದಿನ ದ್ವಿಗುಣವಾದ ಲಾಭವನ್ನು ಪಡೆಯತಕ್ಕಂಥ ದಿನಗಳಾಗಿರುತ್ತೆ ಅಂತ. ಗೃಹಿಣಿಯರಿಗೆ ಇದು ಒತ್ತಡದ ದಿನವಾಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕೆಲಸ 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 ಅಂತ ಮಾಡತಕ್ಕಂಥ ಕೆಲಸದಲ್ಲಿ ಸಂಪೂರ್ಣ ಮುಳುಗೋಗಿರ್ತೀರ. ಆದರೂ ಕೂಡ ಬಿಡುವು ಸಮಯದಲ್ಲಿ ಆದಷ್ಟು ದೇವರ ನಾಮ ಸ್ಮರಣೆಯನ್ನು ಮಾಡಿ ಖಂಡಿತವಾಗಿ ಮನಸ್ಸಿಗೆ ಏನೋ ವಿಧವಾದ ಸಂತೋಷ ವೃದ್ಧಿ ಆಗತ್ತೆ ಅಂತ. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಗೊತ್ತೋ ಗೊತ್ತಿಲ್ಲದೋ ಹೊಸ ಕೆಲಸಗಳಲ್ಲಿ ಕೊಂಚ ಮಟ್ಟಿಗೆ ಅಧಿಕಾರಿಗಳ ಅಥವಾ ಜನರ ವಿರೋಧ ಜಾಸ್ತಿ ಆಗ್ತಾ ಬರ್ತಿರತ್ತೆ ಅಂತ. ಅಂದರೆ ನೀವೇನೇ ಇವತ್ತು ಕೆಲಸ ಹೊಸದಾಗಿ ನಮ್ಮ ಪ್ರಾರಂಭಿಸ್ಬೇಕು ಅಂದ್ರೆ ಯಾರೋ ಬಂದು ಕೊಂಕು ಮಾತಾಡ್ತಾರೆ, ಇದು ಸರಿ ಇಲ್ಲ, ಇದನ್ನು ಮಾಡಬೇಡ, ಇದರಲ್ಲಿ ಈ ಥರ ತಪ್ಪಾಗತ್ತೆ, ಭವಿಷ್ಯದಲ್ಲಿ ಏನೋ ಹಾಳಾಗ್ಬಿಡತ್ತೆ ಅಂತ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲನ್ನು ಕಮ್ಮಿ ಮಾಡಿಬಿಡ್ತಾರೆ ಅಂತ. ಭಯಪಡೋ ಅವಶ್ಯಕತೆ ಇಲ್ಲ. ನೀವು ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ಅಥವಾ ನಾನು ಮಾಡತಕ್ಕಂಥ ಕೆಲಸ ಯಾರಿಗೂ ಕೂಡ ಕೆಡಕನ್ನು ಕೊಡೋದಿಲ್ಲ, ನನಗೆ ಭವಿಷ್ಯದಲ್ಲಿ ಖಂಡಿತ ಒಳ್ಳೆಯದಾಗತ್ತೆ ಅಂತ ನಿಮ್ಮ ಮನಸ್ಸಿನಲ್ಲಿ ಅಚಲವಾದ ನಂಬಿಕೆ ಇದ್ದರೆ ಖಂಡಿತ ಕೆಲಸವನ್ನು ಮಾಡಿ ಒಳ್ಳೆ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಟೆಸ್ಟಿಂಗ್ ಲ್ಯಾಬ್ಗಳನ್ನು ನಡೆಸ್ತಾ ಇರ್ತೀರಾ ಅಥವಾ ರಕ್ತದ ಪರೀಕ್ಷಾ ಕೇಂದ್ರಗಳನ್ನು ನಡೆಸ್ತಾ ಇರ್ತೀರಾ ಅವರಿಗೆ ಯಥೇಚ್ಛವಾಗಿ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ಕೃಷಿಕರಿಗೆ ಈ ದಿನ ದ್ವಿಗುಣವಾದ ಲಾಭವನ್ನು ಸಿಗುತ್ತೆ. ಮನಸ್ಸಿಗೆ ಏನೋ ವಿಧವಾದ ನೆಮ್ಮದಿಯಾಗತ್ತೆ. ಹಿಂದೆ ಮಾಡಿರ್ತಕ್ಕಂಥ ಅಷ್ಟೂ ಸಾಲವನ್ನ ಈ ದಿನ ಈಸಿಯಾಗಿ ತೀರಿಸ್ಕೊಳ್ಬೋದು ಅಂತ ಮನಸ್ಸಿಗೆ ಒಂದಷ್ಟು ನೆಮ್ಮದಿ ಮತ್ತೆ ನಿಮ್ಮ ಆತ್ಮಸ್ಥೈರ್ಯ ವೃದ್ಧಿ ಆಗ್ತಾ ಹೋಗ್ತಿರುತ್ತೆ.
ದೂರದ ಪ್ರಯಾಣವನ್ನು ಈ ದಿನ ಮಕರ ರಾಶಿಯವರು ಮಾಡಬೇಕು ಅಂತಿದ್ರೆ ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಪ್ರಯಾಣ ಮಾಡತಕ್ಕಂಥದ್ದು ಅಂತ. ಕುಂಭರಾಶಿ. ಕುಂಭರಾಶಿಯವರು ಯಾರು ಈ ದಿನ ಭೂಮಿ ವಿಚಾರದಲ್ಲಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಿರ್ತೀರೋ ಲಾಭದಾಯಕ ಕಮ್ಮಿಯಾಗಿರುತ್ತೆ, ಜಾಗೃತವಾಗಿ ವ್ಯವಹರಿಸತಕ್ಕಂಥದ್ದು ಅಂತ. ಮಾಡತಕ್ಕಂಥ ಬಿಸ್ನೆಸ್ಗಳಲ್ಲಿ ಪ್ರಮುಖವಾಗಿ ಯಾರು ಚರ್ಮದ ಬಿಸ್ನೆಸ್ಗಳನ್ನು ಮಾಡ್ತಿರ್ತೀರೋ ಅಥವಾ ಸ್ಯಾಂಡಲ್ ಸ್ಲಿಪ್ಪರ್ಗಳ ಬಿಸ್ನೆಸ್ ಮಾಡ್ತಿರ್ತೀರೋ ಅವರಿಗೆ ಈ ದಿನ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಪ್ರಮುಖವಾಗಿ ಯಾರು ನೂತನ ಕಟ್ಟಡವನ್ನು ಕಟ್ಟಬೇಕು ಅಂತ ಅಪೇಕ್ಷೆ ಮಾಡ್ತಿರ್ತಾರೋ ತುಂಬ ಜನ ಮನಸ್ಸಲ್ಲಿರುತ್ತೆ. ಪ್ರತಿಯೊಬ್ಬರು ಕೂಡ ಒಂದು ಆಸೆ ಏನಂದರೆ ಒಂದು ಸುಂದರ ಗೂಡನ್ನು ಕಟ್ಟಿಕೊಳ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆ ಆಸೆ ಕಡೆ ಒಂದು ಬೃಹತ್ವಾದ ಹೆಜ್ಜೆಯನ್ನು ಈ ದಿನ ಇಡ್ತೀರಾ. ಆ ಹೆಜ್ಜೆ ಇಡುವ ಮುಖಾಂತರ ಮನಸ್ಸಿಗೆ ಏನೋ ಸಮಾಧಾನ, ಪರವಾಗಿಲ್ಲ, ಜೀವನದಲ್ಲಿ ನಾನು ಏನು ದೊಡ್ಡ ಆಸೆಯನ್ನು ಅನ್ಕೊಂಡಿದ್ದೆ ಅದನ್ನು ಈ ದಿನ ಈಡೇರಿಸ್ಕೊಳ್ತಾ ಇದ್ದೀನಿ ಅಂತ ಮನಸ್ಸಿಗೆ ಒಂದಷ್ಟು ವಿಚಾರದಲ್ಲಿ ಸಮಾಧಾನ ಕೊಡುವಾಗತ್ತೆ. ಜಾಗ್ರತೆಯಿಂದಿರಿ. ಮನೆಯಲ್ಲಿ ನೀವು ತುಂಬ ಎಷ್ಟೇ ಅನ್ಯೋನ್ಯತೆಯಿಂದಿದ್ರೂ ಕೂಡ ಹಿತಶತ್ರುಗಳು ಬಂದು ಮನೆಯ ನೆಮ್ಮದಿಯನ್ನು ಹಾಳು ಮಾಡ್ಬೋದು. ಅದನ್ನು ಸ್ವಲ್ಪ ಜಾಗ್ರತೆಯಿಂದ ಗಮನ ಹರಿಸತಕ್ಕಂಥದ್ದು. ಮೀನರಾಶಿಯವರಿಗೆ ಇಡೀ ದಿನ ಒತ್ತಡದ ದಿನವಾಗಿರುತ್ತೆ. ಮಾಡತಕ್ಕಂಥ ಕೆಲಸದಲ್ಲಿ ಕೆಲಸ ಕೆಲಸ ಕೆಲಸ, ಬೆಳಗ್ಗೆಯಿಂದ ರಾತ್ರಿಗೂ ಬರೀ ಕೆಲಸ ಅನ್ಕೊಡೋದ್ರಲ್ಲಿ ಜೀವನವನ್ನ ಇದು ಮಾಡ್ಕೊಂಡ್ಬಿಟ್ಟಿರ್ತೀರ. ಯಾರು ಕಲಾದೇವಿಯ ಆರಾಧಕರಾಗಿರ್ತಾರೆ, ಕಲಾಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ, ಅಥವಾ ಒಬ್ಬ ಒಳ್ಳೆ ಕಲಾವಿದನಾಗಿ ಅನ್ನಿಸ್ಕೊಳ್ಬೇಕು ಅಂತ ತುಂಬ ಆತುರತಿರೋದ್ರಲ್ಲೂ ಯಾರು ಕಲಾದೇವಿಯ ಆರಾಧನೆಯನ್ನು ಮಾಡ್ತಿರ್ತಾರೆ ಅಥವಾ ಸಿನಿಮಾ ಕ್ಷೇತ್ರದ ಯಾರು ಕೆಲಸ ಮಾಡ್ತಿರ್ತಾರೋ ಅವರಿಗೆ ಈ ದಿನ ಅಷ್ಟು ಶುಭದಾಯಕ ದಿನವಲ್ಲ ಅಂತ ಹೇಳಿ. ನೀವು ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಈ ದಿನ ಕೊಂಚ ಮಟ್ಟಿಗೆ ಲಾಭವನ್ನು ನೋಡತಕ್ಕಂಥದ್ದು. ಆದರೂ ಕೂಡ ಅಧಿಕವಾದ ಲಾಭವನ್ನು ಮೀನರಾಶಿಯವರು ಈ ದಿನ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಬೋದು. ಅಂತಂದರೆ ಅನ್ಎಕ್ಸ್ಪೆಕ್ಟೆಡ್ ಅಮೌಂಟ್ ಈ ದಿನ ಸಿಗುತ್ತೆ ಅಂತ ತುಂಬ ಜನ ಅನ್ಕೊಳ್ತಿರ್ತೀರ. ಮೀನರಾಶಿಯವ್ರಿಗಂತೂ ಹೆಂಗೆ ಅನಿಸ್ಬಿಟ್ಟಿರುತ್ತೆ ಅಂದರೆ 10 ರೂಪಾಯಿ 15 ರೂಪಾಯಿ ಅಷ್ಟು ಸಂಪಾದನೆ ಮಾಡಿದ್ರು ಕೂಡ 5 ರೂಪಾಯಿ ಅಷ್ಟು ಸಾಲ ತೀರಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ದುಡ್ಡನ್ನು ಎತ್ತಿಟ್ಕೊಂಡಿರ್ತಾರ. ಯಾವುದೋ ಒಂದಷ್ಟು ಸಾಲವನ್ನು ತೀರಿಸ್ಕೊಂಬೋಣ ಅಥವಾ ಇರತಕ್ಕಂಥ ಕಮಿಟ್ಮೆಂಟ್ ತೀರಿಸ್ಕೊಂಬೋಣ ಅಂತ, ಮತ್ತಿನ್ಯಾವುದೋ ಹೊಸ ಕಮಿಟ್ಮೆಂಟ್ ಬರುತ್ತೆ, ಅದನ್ನು ನಿಭಾಯಿಸ್ಕೊಳ್ಳೋ ಅಷ್ಟರಲ್ಲಿ ಸಾಕಾಗ್ಬಿಟ್ಟಿರುತ್ತೆ ಅಂತ ಮೀನರಾಶಿಯವರು ಅನ್ಕೊಳ್ತಾ ಇರ್ತೀರ. ಆದರೆ ಈ ದಿನ ಒಂದಷ್ಟು ಶುಭದ ದಿನ ಅಂತ ಅಂದರೆ ಇರತಕ್ಕಂಥ ಒಂದಷ್ಟು ಕಮಿಟ್ಮೆಂಟ್ಗಳನ್ನು ಅನಿರೀಕ್ಷಿತ ಲಾಭದೊಂದಿಗೆ ಅದನ್ನು ನೀವು ಮುಗಿಸ್ಕೊಳ್ಬೋದು ಅಂತ ತುಂಬ ಜನ ಕೇಳ್ತಿರ್ತೀರ. ಗುರುಗಳೇ, ನನ್ನ ಕೈಯಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡಿದೆ, ಒಳ್ಳೆ ಭೂಮಿಯನ್ನು ಖರೀದಿ ಮಾಡಬೇಕು, ಒಳ್ಳೆ ನಾನು ಸೈಟನ್ನು ತೆಗೆದುಕೊಳ್ಬೇಕು, ಕೃಷಿಕನಾಗಬೇಕು ಅಂತ ಒಳ್ಳೆ ಜಾಗವನ್ನು ತೆಗೆದುಕೊಳ್ಬೇಕು ಅಂತ ತುಂಬ ದಿನಗಳಿಂದ ತಿಂಗಳಿಂದ ನಾನು ಅಲ್ದಾಡ್ತಾ ಇದ್ದೇನೆ. ಕೈಯಲ್ಲಿ ಲಕ್ಷ್ಮಿ ಇದ್ರೂ ಕೂಡ ನಾನು ಭೂಮಿಯನ್ನು ತೆಗೆದುಕೊಳ್ಳೋಕ್ಕಾಗ್ತಿಲ್ಲ, ನನಗೆ ಭೂಮಿ ಯೋಗ ಇದೆಯಾ? ಇನ್ನೂ ತುಂಬ ಜನ ಅನ್ಕೊಳ್ತಾರೆ, ಒಳ್ಳೆ ಸುಂದರವಾದ ಒಂದು ಭೂಮಿ ತೆಗೆದುಕೊಳ್ಬೇಕು ಅಂತ ಅನ್ಕೊಳ್ತೀನಿ, ಅಂದರೆ ಸೈಟ್ ತೆಗೆದುಕೊಳ್ಬೇಕು ಅಂತ ಹಣವನ್ನೇ ನಾನು ಕೂಡಿಸ್ಕೊಳಕ್ಕಾಗ್ತಾ ಇಲ್ಲ, ಹಣವನ್ನು ನಾನು ಒಂದು ಕೂಡಿಟ್ಟು ಸೈಟ್ ತೆಗೆದುಕೊಳ್ಬೇಕು ಅಂತ ಎಷ್ಟೇ ವರ್ಷಗಳಿಂದ ಅನ್ಕೊಂತಿದ್ರು ಕೂಡ ಭೂಮಿ ಖರೀದಿ ಮಾಡೋ ಯೋಗ ನನಗೆ ಬರ್ತಾ ಇಲ್ಲ. ಏನನ್ನ ಮಾಡಬೇಕು, ಯಾವ ದೇವರ ಆರಾಧನೆ ಮಾಡಿದ್ರೆ ನನಗೆ ಭೂಮಿ ವಿಚಾರದಲ್ಲಿ ಲಾಭಗಳಾಗತ್ತೆ ಅಂತ ತುಂಬ ಜನ ಕೇಳ್ತಿರ್ತೀರ. ಅಂದರೆ ಪ್ರತಿಯೊಬ್ಬ ಒಂದು ಮಿಡಲ್ ಕ್ಲಾಸ್ ಜೀವನ ನಡೆಸ್ತಿದ್ದವರು ಪ್ರತಿಯೊಬ್ಬರ ಆಸೆ ಏನಿರುತ್ತೆ, ಸುಂದರವಾದ ಒಂದು ಮನೆ ಕಟ್ಕೊಳ್ಬೇಕು ಅಂತ. ಆ ಮನೆ ಕಟ್ಕೊಳ್ಬೇಕು ಅಂದ್ರೆ ಸೈಟ್ ಬೇಕು ಅಂತ. ಆ ಸೈಟನ್ನು ತೆಗೆದುಕೊಳ್ಳೋದು ತುಂಬ ಕಷ್ಟವಾಗತ್ತೆ ಅಂತ ತುಂಬ ಜನದ ಸಮಸ್ಯೆಗಳಿರುತ್ತೆ. ಅಂದರೆ ಯಾರು ನರಸಿಂಹಸ್ವಾಮಿಯ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಖಂಡಿತವಾಗಿಯೂ ಭೂಮಿ ವಿಚಾರದಲ್ಲಿ ಲಾಭಗಳಾಗತ್ತೆ ಅಂತ. ಯಾರ ಜಾತಕದಲ್ಲಿ ಕುಜ ನೀಚನಾಗಿರ್ತಾನೋ, ವಕ್ರಿ ಆಗಿರ್ತಾನೋ, ಅಸ್ತನಾಗಿರ್ತಾನೋ, ಅಥವಾ ಪಾಪಗ್ರಹಗಳ ಜೊತೆ ಒಂದು ಸ್ವಲ್ಪ ದೃಷ್ಟಿ ಇರುತ್ತೋ, ಭೂಮಿ ವಿಚಾರದಲ್ಲಿ ಲಾಭಗಳಾಗ್ತಿರೋದಿಲ್ಲ. ಅವ್ರದ್ದು ಹೇಗೆ ಒದ್ದಾಡ್ತಿರ್ತಾರೆ ಅಂದರೆ, ಕೈಯಲ್ಲಿ ಲಕ್ಷ್ಮಿ ಇದ್ರೂ ಕೂಡ ಭೂಮಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಅಥವಾ ಭೂಮಿ ತೆಗೆದುಕೊಳ್ಬೇಕು ಅಂತ ಬೆಳಗ್ಗೆ ಹಗಲು ರಾತ್ರಿ ಅಂತ ನೋಡಿದ್ರೆ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಸೈಟ್ ತೆಗೆದುಕೊಳ್ಳೋಕೆ ಹಣವನ್ನು ಕೂಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಹಣವನ್ನು ಕೂಡಿಟ್ಟಿರ್ತೀರ, ಇನ್ಯಾವುದಕ್ಕೆ ಖರ್ಚಾಗತ್ತೆ. ಅವರು 5 ಮಂಗಳವಾರ ನರಸಿಂಹಸ್ವಾಮಿ ದೇವಸ್ಥಾನ ಅಂದರೆ ಆ ಕ್ಷೇತ್ರಕ್ಕೆ ಹೋಗಿ ಆ ಭಗವಂತನಿಗೆ ಹರಿದ್ರ ಅಲಂಕಾರವನ್ನಾಗಿರ್ಬೋದು, ಅಥವಾ ಹರಿದ್ರ ಅಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಅಥವಾ ಭಗವಂತನಿಗೆ ಮಾಡತಕ್ಕಂಥ ಅರಿಶಿಣದ ಲೇಪನವನ್ನು ತೆಗೆದುಕೊಂಡು ಬಂದು ಡೈಲಿ ಧಾರಣೆಯನ್ನು ಮಾಡಿದರೆ, ಅಥವಾ ಒಂದು 100 ಗ್ರಾಮ್ ತೊಗರಿ ಬೇಳೆಯನ್ನು ಇಟ್ಟುಕೊಂಡು ಆ ಸ್ವಾಮಿ ದೇವಸ್ಥಾನದಲ್ಲಿ ಭಗವಂತನ ಪ್ರದಕ್ಷಿಣೆ ಮಾಡಿಕೊಂಡು ಹತ್ತಿರತಕ್ಕಂಥ ಬ್ರಾಹ್ಮಣರಿಗೆ ದಾನವನ್ನಾರ ಕೊಡ್ಬೋದು, ಅಥವಾ ಅದನ್ನು ಸ್ವಲ್ಪ ನೆನೆಸಿ ಹಸುವಿಗೇನಾದ್ರೂ ತಿನ್ನಿಸೋದಾಗಿರ್ಬೋದು. ಇದನ್ನು ಯಾರು 5 ಮಂಗಳವಾರ ಮಾಡ್ಕೊಂಡ್ಬರ್ತೀರಾ, ಖಂಡಿತವಾಗಿ ಭೂಮಿ ವಿಚಾರದಲ್ಲಿ ಅನುಗ್ರಹವಾಗತ್ತೆ. ಆ ಭೂದೇವಿ ಅನುಗ್ರಹದಿಂದ ಉತ್ತಮ ಹೊಲವನ್ನಾಗಿರ್ಬೋದು, ಸೈಟ್ಗಳನ್ನಾಗಿರ್ಬೋದು ತೆಗೆದುಕೊಳ್ಬೋದು ಅಂತ. ಪ್ರತಿಯೊಬ್ಬರು ಕೂಡ ಆ ಭೂದೇವಿ ಅನುಗ್ರಹದಿಂದ ಭೂಮಿ ವಿಚಾರದಲ್ಲಿ ಎಲ್ಲರೂ ಕೂಡ ಒಳ್ಳೆಯ ಲಾಭವನ್ನು, ಕೀರ್ತಿಯನ್ನು ಭಗವಂತ ಅನುಗ್ರಹಿಸಿಕೊಡಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.